ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಿವಪುರ ಗ್ರಾಮ ಪಂಚಾಯತಿಗೆ ಬಂದಿದ್ದೆ. ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, PDOರವರು, ತಹಶೀಲ್ದಾರರು, ಇಒಗಳು, ಇಂಜಿನಿಯರ್ಗಳೆಲ್ಲ ಇದ್ದರು. ಈ ಗ್ರಾಮ ಪಂಚಾಯತಿನ ಒಟ್ಟು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಬಗ್ಗೆ ಒಂದು ಪ್ರಗತಿ ಪರಿಶೀಲನೆ ಮಾಡುವಂಥ ಒಂದು ಸಣ್ಣ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಒಂದು ಪುಟ್ಟದಾದ ಗ್ರಾಮ ಪಂಚಾಯತ್ ಇದು. ಸುಮಾರು 1,800 ಕುಟುಂಬಗಳು, 5 ವಾರ್ಡ್ಗಳು, 13 ಜನ ಸದಸ್ಯರು. ಈ ಗ್ರಾಮೀಣ ಪ್ರದೇಶವೇ ಜಾಸ್ತಿ ಆಗಿರೋದ್ರಿಂದ ಇದಕ್ಕೆ ಆದಾಯದ ಪರಿಮಿತಿ ಕಡಿಮೆ ಇದೆ. ಅಂಗಡಿ ಮುಂಗಟ್ಟುಗಳು, ಕಾರ್ಖಾನೆಗಳು ಶಿವಪುರದಲ್ಲಿ ಕಡಿಮೆ. ಆದರೆ ಒಂದು ಸುಂದರವಾದಂಥ ಗ್ರಾಮ ಪಂಚಾಯತು ತುಂಬ ಚೊಕ್ಕವಾಗಿ, ಚಿಕ್ಕದಾಗಿ, ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಎಲ್ಲ ಒಟ್ಟು ಸೇರಿ ಎಲ್ಲ ಸದಸ್ಯರು ಏಕಮನೋಭಾವದಿಂದ ಕೆಲಸ ಮಾಡ್ತಾ ಇದ್ದಾರೆ. ಸಿಬ್ಬಂದಿಗಳು ಪರಿಶ್ರಮದಿಂದ ದುಡಿತಾ ಇರೋದನ್ನು ಕಂಡೆ. ಮೇಲಾಗಿ ಒಂದು ಗ್ರಾಮ ಪಂಚಾಯತು ಸಬಲೀಕರಣ ಆಗಬೇಕಾದ್ರೆ ಸರ್ವರನ್ನೊಳಗೊಂಡಂಥ ಸಮಾಜ ಕಟ್ಟುವಂಥ ಉದ್ದೇಶ ಗ್ರಾಮ ಪಂಚಾಯತ್ ಇರುತ್ತೆ. ಈ ಶಿವಪುರ ಗ್ರಾಮ ಪಂಚಾಯತು ಐತಿಹಾಸಿಕವಾದಂಥ ಇತಿಹಾಸವುಳ್ಳಂಥ ಒಂದು ಗ್ರಾಮ ಮತ್ತು ಪಂಚಾಯತು. ಈ ಗ್ರಾಮ ಪಂಚಾಯತಿನ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಮಾನ್ಯ ಶಾಸಕರಾದ ಸುನಿಲ್ ಕುಮಾರ್ ಅವರು, ನಾನು ಒಟ್ಟಾಗಿ, ಸಂಸದನಾಗಿ ನಾನು ಮತ್ತು ಸುನಿಲ್ ಕುಮಾರ್ ಒಟ್ಟಾಗಿ ನಿಮ್ಮ ಪರವಾಗಿ ಕೆಲಸ ಮಾಡ್ತೇವೆ ಅಂತ ಮಾತು ಹೇಳಿದ್ದೆ. ಒಟ್ಟಾರೆ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟದ್ದು ಅತ್ಯಂತ ಖುಷಿ ಕೊಟ್ಟಿದೆ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.